ವಾರ್ತೆಗಳ ವಿವರ. ಜುಲೈ 20ರಂದು ಬೋವಿ ಸಮಾಜದ ಜಗದ್ಗುರು ಶ್ರೀ ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿಯವರ ದೀಕ್ಷಾ ರಜತ ಮಹೋತ್ಸವವನ್ನು ಚಿತ್ರದುರ್ಗದ ಗುರುಪೀಠದಲ್ಲಿ ಆಯೋಜಿಸಲಾಗಿದೆ ಎಂದು ಕರ್ನಾಟಕ ರಾಜ್ಯ ಭೋವಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಎಸ್. ರವಿಕುಮಾರ್ ಹೇಳಿದರು.
ಈಗ ಶಿವಮೊಗ್ಗದಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಸೊ ಈಗ ನಾವು ಈ ಸಮಾವೇಶಕ್ಕೆ ಜನರನ್ನ ಸಂಘಟಿಸುವುದು, ಆರ್ಥಿಕವಾಗಿ ಸಹಾಯ ಮಾಡುವುದು ಮತ್ತು ಅದಕ್ಕೆ ಪೂರಕವಾದ ರೂಪುರೇಷೆ.
ಶಿವವರ್ಧನ್ ಮಾತಾಡೋದು, ಭದ್ರಾವತಿ ಅಧ್ಯಕ್ಷರು. ಇವತ್ತಿನ ಸಭೆಗೆ ಆಗಮಿಸಿದ ನಮ್ಮ ಪೂಜ್ಯ ಶ್ರೀ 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 ಇಮ್ಮಡಿ ಸಿದ್ದರಾಮೇಶ್ವರ ಪಾದಗಳಿಗೆ ಅನಂತ ಕೋಟಿ ನಮಸ್ಕಾರ. ಮತ್ತು ನಮ್ಮ ಅಭಿವೃದ್ಧಿ ಭೋವಿ ನಿಗಮ ಅಭಿವೃದ್ಧಿ ಸಂಘ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಶ್ರೀಗಳು ಅಕ್ಷರ ವಂಚಿತ ಸಮುದಾಯಕ್ಕೆ ವೈಚಾರಿಕ ವೈಜ್ಞಾನಿಕ ತಳಹದಿಯ ಮೇಲೆ ಜ್ಞಾನದ ಧಾರೆಯನ್ನ ರಾಷ್ಟ್ರ ವ್ಯಾಪ್ತಿಯಲ್ಲಿ ಬೋವಿ ಗುರುಪೀಠ ಕಟ್ಟಿಕೊಡುವಲ್ಲಿ ಯಶಸ್ವಿಯಾಗಿ ಸಾಗ್ತಿದ್ದಾರೆ. ವಲಸೆ ಜೀವನದಲ್ಲಿ ಹರಿದು ಹಂಚಿ ಹೋಗಿರುವ ಜನಾಂಗಕ್ಕೆ ವೇದಿಕೆಯಾಗಿ ಭೋವಿ ಗುರುಪೀಠ ಶಾಶ್ವತವಾಗಿ ಜನಾಂಗದ ಬೆಳಕಾಗಿ ಉನ್ನತ ಅವಧಿಯಲ್ಲಿ ಜಗದ್ಗುರು ಶ್ರೀ ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿಯವರ ಮಾರ್ಗದರ್ಶನದಲ್ಲಿ ಮೂಡಿತಾ ಇದೆ. ಇನ್ನು ಹೀಗಾಗಿ ಅವರನ್ನ ಅಭಿನಂದಿಸುವ ರಜತ ಮಹೋತ್ಸವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದರು.
ಆಗಿದೆ. ಅದರ ವ್ಯವಸ್ಥೆ, ಸಾರಿಗೆ ಸೌಕರ್ಯ ಮೊನ್ನೆ ಅಧ್ಯಕ್ಷರು ತಿಳಿಸ್ತಾರೆ ಅಂತ.
ಇಮ್ಮಡಿ ಸಿದ್ದರಾಮೇಶ್ವರ ದೀಕ್ಷೆ ತಗೊಂಡು 20 ವರ್ಷ, ಅದಕ್ಕೋಸ್ಕರ 20-7-2020 ಇಮ್ಮಡಿ ಸಿದ್ದರಾಮೇಶ್ವರ ಗುರು ಜಗದ್ಗುರುಗಳಾದಂಥ ಅವರ ದೀಕ್ಷೆ ತಗೊಂಡು 25 ವರ್ಷ ಆಯಿತು. ಅದಕ್ಕೋಸ್ಕರ ಇಂದು ವಿಜೃಂಭಣೆಯಿಂದ ಎಲ್ಲ ಜಿಲ್ಲೆಗಳು, ರಾಜ್ಯದಲ್ಲಿ ಎಲ್ಲ ಮಂತ್ರಿಗಳು, ಸರ್ಕಾರನೂ ಕೂಡ ಪಾಲ್ಗೊಳ್ಳುತ್ತೆ. ಕ್ರೀಡೆ, ಕಲೆ ಇದೆಲ್ಲ ಅದು ಶೈಕ್ಷಣಿಕವಾಗಿ ನಮ್ಮ ಮಠವನ್ನು ಬೆಳೆಸ್ತಕ್ಕಂಥದ್ದು, ನಮ್ಮ ಜನಾಂಗನ ಏಳಿಗೆಗಾಗಿ ದುಡಿತಕ್ಕಂಥದ್ದಕ್ಕೋಸ್ಕರ ಎಲ್ಲ ಧಾರ್ಮಿಕ ಕಾರ್ಯಕ್ರಮ ಇರುತ್ತೆ. ಎಲ್ಲರೂ ಸೇರಿ ಇವತ್ತು ಮಾನ್ಯ ಜನಪ್ರಿಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹಾಗೂ ಎಚ್.ಡಿ. ಕುಮಾರಸ್ವಾಮಿಯವರು, ಶೋಭಾ ಕರಂದ್ಲಾಜೆಯವರು, ಮತ್ತು ಗೋವಿಂದ ಕಾರಜೋಳರು, ಸೋಮಣ್ಣವರು, ಪ್ರಹ್ಲಾದ್ ಜೋಶಿಯವರು, ಎಲ್ಲರ ಜೊತೆಗೆ ಧಾರ್ಮಿಕ ಸ್ವಾಮಿಗಳಾಗಿರ್ತಕ್ಕಂಥ ಮಂತ್ರಾಲಯ ಸ್ವಾಮಿಗಳು, ಧರ್ಮ ನಮ್ಮ ಆದಿಚುಂಚನಗಿರಿ ಸ್ವಾಮಿಗಳು.
ಸಂಘಟಿತ ಭೋವಿ ಸಮಾಜವನ್ನು ಸಮರ್ಥ ಮತ್ತು ಸದೃಢಗೊಳಿಸುವಂತಹ ಹಿನ್ನೆಲೆಯಲ್ಲಿ ಭವಿಷ್ಯದ ದೃಷ್ಟಿಕೋನವನ್ನು ಇಟ್ಟುಕೊಂಡು ಪೀಠಾರೋಹಣ ರಜತ ಮಹೋತ್ಸವ ಈ ಸಂದರ್ಭದಲ್ಲಿ ಸಮಾಜಮುಖಿ ಜನಮುಖಿ ಕಾರ್ಯಕ್ರಮಗಳನ್ನಾಗಿ ರೂಪಿಸ್ತಾ ಇದ್ವಿ. ಈ ಒಂದು ಸಮಾರಂಭಕ್ಕೆ ಸಚಿವ ಶಿವರಾಜ್ ತಿಂಗಳವರ ಅಧ್ಯಕ್ಷತೆ, ಮಾಜಿ ಸಚಿವ ಅರವಿಂದ ಲಿಂಬಾವಳಿಯವರ ನೇತೃತ್ವ, ಭೋವಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದಂಥ ರವಿಕುಮಾರ್ ಅವರ ಸ್ವಾಗತ ಸಮಿತಿಯ ಅಧ್ಯಕ್ಷತೆಯಲ್ಲಿ ಈ ಸಮಾರಂಭ ಜರುಗ್ತಾ ಇದೆ. ಭೋವಿ ಸಮುದಾಯದ ಹಾಲಿ ಮತ್ತು ಮಾಜಿ ಶಾಸಕರ ಸಾರಥ್ಯ ಇರುವಂತಹದ್ದು. ಒಟ್ಟಾರೆ ಸಮಾರಂಭ ಭವಿಷ್ಯದ ದೃಷ್ಟಿಕೋನಗಳನ್ನು ಪಡೆಯುವಂತಹ ಹಾಗೂ ನಮ್ಮ ಹಕ್ಕುಗಳನ್ನು ಪಡೆಯುವಂತಹ ಹಿನ್ನೆಲೆಯಲ್ಲಿ ಈ ಸಮಾರಂಭವನ್ನು ರೂಪಿಸ್ತಾ ಇದೆ.
ರಾಜಕೀಯವಾಗಿ ಏನಾದ್ರು ಚರ್ಚೆ ಆಗ್ತದೆ?
ಸಾಮಾಜಿಕ, ಶೈಕ್ಷಣಿಕ, ರಾಜಕೀಯ, ಆರ್ಥಿಕ, ಧಾರ್ಮಿಕ ಎಲ್ಲ ರಂಗಗಳ ಚರ್ಚೆನೂ ಕೂಡ ಆ ವೇದಿಕೆಯಲ್ಲಿ ಆಗುವಂತಹದ್ದು ಮಾಡ್ತೀವಿ. ನಿರ್ಣಯಗಳನ್ನು ಆ ವೇದಿಕೆ ಮೂಲಕ ತಿಳಿಸ್ತೀವಿ.
ಭದ್ರಾವತಿ ತಾಲೂಕು ಅಧ್ಯಕ್ಷ ಶಿವು ಪಾಟೀಲ್ ಅವರೇ, ಸಾಗರದ ಅಧ್ಯಕ್ಷ ಆಗಿರ್ತಕ್ಕಂಥ ಚಂದ್ರಣ್ಣವರೇ, ನಮ್ಮ ಭಾಳ ವರ್ಷಗಳಿಂದ ಕಾಲದಲ್ಲಿ ಇರ್ತಕ್ಕಂಥ ಸೊರಬ ತಾಲೂಕು ಅಧ್ಯಕ್ಷ 25 ವರ್ಷ ಆಯ್ತು ನನಗೆ ಗೊತ್ತಿದ್ದಂಗೆ ಹಿರಿಯರಾಗಿದ್ದಂಥ ಜಯಣ್ಣವರೇ, ಮತ್ತು ಸೇರಿದಂಥ ಎಲ್ಲ ನನ್ನ ಬಂಧುಗಳೇ, ಸಂಬಂಧಿಕರು. ಇವತ್ತು ಒಂದು ಗುರುಗಳ ಹಾಲಿ ಶಾಸಕರು ಎಲ್ಲ ಮಾಜಿ ಶಾಸಕರೆಲ್ಲ ಸೇರ್ಕರು. ಅದಕ್ಕಿಂತ ಮುಂಚೆ ಒಂದು ಜಸ್ಬಾಬನ್ನಲ್ಲಿ.